ಈ ಪ್ರಕರಣದ ಬಗ್ಗೆ ಭಾಳಷ್ಟು ನಮಗೆ ಬೇಜಾರಿದೆ. ಆಗಬಾರ್ದಾಗಿತ್ತು, ಆಗೋಗಿದೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಿಸಿದಂಗೆ ನಾನು ರೇಂಜ್ ಆಫೀಸರ್ಗೆ ಹೇಳಿದ್ದೀನಿ ಕಂಪ್ಲೀಟಾಗಿ ಒಂದು ರಿಪೋರ್ಟ್ನ ತಯಾರು ಮಾಡಿ ಕೊಡಲಿಕ್ಕೆ. ಸೊ ಆ ರಿಪೋರ್ಟ್ ಬಂದ ತಕ್ಷಣ ನಾವು ಯಾವ ರೀತಿ ಈ ಪ್ರಕರಣನ ಟ್ರೀಟ್ ಮಾಡಬೇಕು ನಮ್ಮ ಏನು ಸರ್ಕಾರದ ಆದೇಶದಲ್ಲಿ, ಸೊ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಸರ್, ಈಗ ಪರಿಹಾರದ ಮೊತ್ತವಾಗಿ ಏನಾದರೂ ಕೊಡ್ತಾರಾ?
ಅದೇ ಅದಕ್ಕೆ ಅದನ್ನೇ ಸರ್ಕಾರದ ಆದೇಶದಲ್ಲಿ ಯಾವ ರೀತಿ ನಮಗೆ ಮಾರ್ಗಸೂಚಿ ಇದೆ ಅದರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ. ಹ್ಞೂ
ಓಕೆ ಸರ್, ಮತ್ತು ಈ ಭಾಗದಲ್ಲಿ ಕೇವಲ ಆನೆ ಅಲ್ಲದೆ ಚಿರತೆ ಮತ್ತು ಈ ವೈಲ್ಡ್ ಅನಿಮಲ್ಸ್ ಕೂಡ ಕಾಣಿಸ್ಕೊಳ್ತಿದೆ ಅನ್ನೋ ಒಂದು ಆರೋಪ ಕೂಡ ಸಾರ್ವಜನಿಕರಲ್ಲಿ ಕೇಳಿಬರ್ತಿದೆ. ಇದರ ಕುರಿತಾಗಿ.
ಸೊ ಅದಕ್ಕೋಸ್ಕರನೇ ಈಗ ಇಮ್ಮಿಡಿಯೇಟಾಗಿ ನಮ್ಮ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಇನ್ನೆರಡು ತುಕಡಿನ ಇಮ್ಮಿಡಿಯೇಟಾಗಿ ಇಲ್ಲಿಗೆ ಕಳಿಸ್ಕೊಡೋಕ್ಕೆ ಈಗ ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ನಾಳೆ ಬೆಳಗ್ಗೆಯಿಂದ ಬಂದು ಜಾಯಿನ್ ಆಗ್ತಾರೆ. ಸೊ ಆ ಎರಡು ತುಕಡಿ ಮತ್ತು ಇಲ್ಲಿ ಒಂದಿರ್ತಕ್ಕಂಥ ತುಕಡಿ ಮೂರು ಜನ ಸೇರಿ ಈ ಕಂಪ್ಲೀಟ್ ಏರಿಯಾ ಮತ್ತು ಆಜುಬಾಜು ಏನಿದೆ ಆ ಏರಿಯಾಗಳನ್ನ ತಪಾಸಣೆ ಮಾಡಿ ಯಾವ ರೀತಿ ಮುಂದೆ ನಾವು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಕ್ರಮ ಕೈ ಈ ಪ್ರಕರಣದ ಬಗ್ಗೆ ಭಾಳಷ್ಟು ನಮಗೆ ಬೇಜಾರಿದೆ. ಆಗಬಾರ್ದಾಗಿತ್ತು, ಆಗೋಗಿದೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಿಸಿದಂಗೆ ನಾನು ರೇಂಜ್ ಆಫೀಸರ್ಗೆ ಹೇಳಿದ್ದೀನಿ ಕಂಪ್ಲೀಟಾಗಿ ಒಂದು ರಿಪೋರ್ಟ್ನ ತಯಾರು ಮಾಡಿ ಕೊಡಲಿಕ್ಕೆ. ಸೊ ಆ ರಿಪೋರ್ಟ್ ಬಂದ ತಕ್ಷಣ ನಾವು ಯಾವ ರೀತಿ ಈ ಪ್ರಕರಣನ ಟ್ರೀಟ್ ಮಾಡಬೇಕು ನಮ್ಮ ಏನು ಸರ್ಕಾರದ ಆದೇಶದಲ್ಲಿ, ಸೊ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಸರ್, ಈಗ ಪರಿಹಾರದ ಮೊತ್ತವಾಗಿ ಏನಾದರೂ ಕೊಡ್ತಾರಾ?
ಅದೇ ಅದಕ್ಕೆ ಅದನ್ನೇ ಸರ್ಕಾರದ ಆದೇಶದಲ್ಲಿ ಯಾವ ರೀತಿ ನಮಗೆ ಮಾರ್ಗಸೂಚಿ ಇದೆ ಅದರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ. ಹ್ಞೂ
ಓಕೆ ಸರ್, ಮತ್ತು ಈ ಭಾಗದಲ್ಲಿ ಕೇವಲ ಆನೆ ಅಲ್ಲದೆ ಚಿರತೆ ಮತ್ತು ಈ ವೈಲ್ಡ್ ಅನಿಮಲ್ಸ್ ಕೂಡ ಕಾಣಿಸ್ಕೊಳ್ತಿದೆ ಅನ್ನೋ ಒಂದು ಆರೋಪ ಕೂಡ ಸಾರ್ವಜನಿಕರಲ್ಲಿ ಕೇಳಿಬರ್ತಿದೆ. ಇದರ ಕುರಿತಾಗಿ.
ಸೊ ಅದಕ್ಕೋಸ್ಕರನೇ ಈಗ ಇಮ್ಮಿಡಿಯೇಟಾಗಿ ನಮ್ಮ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಇನ್ನೆರಡು ತುಕಡಿನ ಇಮ್ಮಿಡಿಯೇಟಾಗಿ ಇಲ್ಲಿಗೆ ಕಳಿಸ್ಕೊಡೋಕ್ಕೆ ಈಗ ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ನಾಳೆ ಬೆಳಗ್ಗೆಯಿಂದ ಬಂದು ಜಾಯಿನ್ ಆಗ್ತಾರೆ. ಸೊ ಆ ಎರಡು ತುಕಡಿ ಮತ್ತು ಇಲ್ಲಿ ಒಂದಿರ್ತಕ್ಕಂಥ ತುಕಡಿ ಮೂರು ಜನ ಸೇರಿ ಈ ಕಂಪ್ಲೀಟ್ ಏರಿಯಾ ಮತ್ತು ಆಜುಬಾಜು ಏನಿದೆ ಆ ಏರಿಯಾಗಳನ್ನ ತಪಾಸಣೆ ಮಾಡಿ ಯಾವ ರೀತಿ ಮುಂದೆ ನಾವು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಕ್ರಮ ಕೈಗೊಳ್ತೀವಿ.